ಎಲ್ಲರಿಗೂ ನಮಸ್ಕಾರ. ಇವತ್ತು ಹತ್ತೊಂಬತ್ತು ನೂರ ಹನ್ನೆರಡರ ಕಾಯ್ದೆಯ ಮುಖ್ಯಾಂಶಗಳನ್ನು ನೋಡೋಣ. ಇಲ್ಲಿ ಹತ್ತೊಂಬತ್ತು ನೂರ ಹನ್ನೆರಡರ ಕಾಯ್ದೆಯ ಮುಖ್ಯಾಂಶಗಳು ಅಂತ ಹೇಳಿದ್ರೆ, ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಏನು ಅಂತ ಹೇಳಿದ್ರೆ ಕೇಂದ್ರ ವಿಧಾನ ಪರಿಷತ್ತಿನಿಂದ ಇದನ್ನ ಏನು ಅಂದ್ರೆ ವಿಧೇಯಕವನ್ನ ಮಂಡನೆ ಮಾಡಲಾಯಿತು ಅಂತ ಹೇಳಿ ಹೇಳಲ್ಪಡ್ತೀವಿ. ನಂತರ ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಈ ಕಾಯ್ದೆ ಜಾರಿಗೆ ಬಂತು ಅಂತ ಹೇಳ್ತೀವಿ. ಇದಕ್ಕೂ ಮುಂಚಿತವಾಗಿ ಏನಂದ್ರೆ ಸಹಕಾರ ಕ್ಷೇತ್ರದ ಒಂದು ಬೆಳವಣಿಗೆಯ ಬಗ್ಗೆ ಅಧ್ಯಯನ ಮಾಡ್ಲಿಕ್ಕೆ ಏನು ಅಂದ್ರೆ ಹತ್ತೊಂಬತ್ ನೂರ ಹದಿನೈದರಲ್ಲಿ ಮೆಕ್ಲಗಾನ್ ಸಮಿತಿ ಅಂತ ಹೇಳಿ ರಚನೆ ಆಗಲ್ಪಡ್ತು. ಈ ಸಮಿತಿ ಒಂದು ವರದಿಯನ್ನ ಕೊಡ್ತು. ಈ ಸಮಿತಿ ಏನು ಅಂತ ಹೇಳಿದ್ರೆ ಮುಂದಿನ ಸಹಕಾರ ಚಳವಳಿಯ ಬಗ್ಗೆ ಕೆಲವೊಂದು ಸೂಚನೆಗಳನ್ನ ನೀಡಲ್ಪಡ್ತು. ಏನ್ ಸೂಚನೆ? ಸಹಕಾರ ಸಂಘಗಳನ್ನ ಅವಸರದಿಂದ ಏನು ಅಂತ ಹೇಳಿದ್ರೆ ನೋಂದಣಿಯನ್ನ ಮಾಡಬೇಡಿ ಅಂತ ಒಂದ್ ಹೇಳ್ತು. ಎರಡನೇದು, ಸಹಕಾರಿ ಸಂಘಗಳು ನೈತಿಕ ಮಟ್ಟವನ್ನ ಹೆಚ್ಚಿಸಬೇಕು ಅಂತ ಹೇಳ್ತು. ಮೂರನೇ ಅಂಶವನ್ನ ಸಹಕಾರ ಸಂಸ್ಥೆಗಳು ಶಕ್ತಿಯುತವಾಗಿ ಕಾರ್ಯವನ್ನ ನಿರ್ವಹಿಸಬೇಕು ಮತ್ತೆ ಶಿಸ್ತುಬದ್ಧವಾಗಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿದ್ರೆ ಸಹಕಾರ ಇಲಾಖೆಯನ್ನ ವಿಸ್ತರಿಸಬೇಕು ಅಂತ ಹೇಳ್ತು. ನಂತರ ಕಾಲ ಕಾಲಕ್ಕೆ ಸಹಕಾರಿ ಸಂಘಗಳು ಲೆಕ್ಕ ತಪಾಸಣೆಯನ್ನ ಮಾಡಿಸಬೇಕು ಅಂತ ಹೇಳಿ ಈ ಮೆಕ್ಲಗಾನ್ ಸಮಿತಿ ಹೇಳ್ತು. ಇದಾದ ನಂತರ ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಹತ್ತೊಂಬತ್ ನೂರ ಹನ್ನೆರಡರ ಕಾಯ್ದೆ ಕೆಲವೊಂದು ಮುಖ್ಯಾಂಶಗಳನ್ನ ಕೊಡಲ್ಪಡ್ತು. ಇಲ್ಲಿ ಎಲ್ಲಾ ರೀತಿಯ ಸಹಕಾರಿ ಸಂಘಗಳನ್ನ ರಚನೆ ಮಾಡಲಿಕ್ಕೆ ಈ ಒಂದು ಸಂಸ್ಥೆಯಲ್ಲಿ ಅಂದ್ರೆ ಈ ಒಂದು ಕಾಯ್ದೆಯಲ್ಲಿ ಅವಕಾಶವನ್ನ ಮಾಡಿಕೊಡಲಾಯಿತು. ನಂತರ ಫೆಡರಲ್ ಸಂಸ್ಥೆಗಳನ್ನ ನಿಯಮಿತ ಜವಾಬ್ದಾರಿಗಳನ್ನು ರಚಿಸಲು ಅವಕಾಶವನ್ನ ಮಾಡಿಕೊಡಲಾಯಿತು. ನಿಯಮಿತ ಅಂತ ಹೇಳಿದ್ರೆ ನಿಯಮಿತ ಅಥವಾ ಅನಿಯಮಿತವಾಗಿ ಮಾಡ್ಕೋಬಹುದಿತ್ತು. ನಿಯಮಿತ ಅಂತ ಹೇಳ್ಬೇಕಾದ್ರೆ ಗೊತ್ತಿದೆ. ಫೆಡರಲ್ ಅಂತ ಹೇಳ್ಬೇಕಾದ್ರೆ ಏನು ಅಂತ ಹೇಳಿದ್ರೆ ಒಂದು ಸಂಘವು ಇನ್ನೊಂದು ಸಂಘಕ್ಕೆ ಸದಸ್ಯತ್ವವನ್ನ ಕೊಡುವಂತಿದ್ದರೆ, ಉದಾಹರಣೆಗೆ ಪ್ಯಾಕ್ಸು ಡಿ ಸಿ ಸಿ ಬ್ಯಾಂಕ್ಗಳಿಗೆ, ಡಿ ಸಿ ಸಿ ಬ್ಯಾಂಕು apex ಬ್ಯಾಂಕ್ಗಳಿಗೆ, ಈ ರೀತಿಯಾಗಿ ನಮ್ಮಲ್ಲಿ ಏನು ಅಂದ್ರೆ ಫೆಡರಲ್ ಸಿಸ್ಟಮ್ಗಳನ್ನ ನಾವು ನೋಡ್ತಕ್ಕಂಥದ್ದನ್ನು ನೋಡ್ತೀವಿ. ಹಾಗೆ ಯುನಿಟರಿ ಸಿಸ್ಟಮ್ ಅಂತ ಹೇಳಿದಾಗ ಈಗ ಉದಾಹರಣೆಗೆ ಇಪ್ಕೋ ಅಂತ ಹೇಳ್ತೀವಿ. ಇದು ಏನು ಅಂದ್ರೆ ಯುನಿಟರಿ ಸಿಸ್ಟಮ್ ಅಂತ ಹೇಳಿ ಹೇಳಲ್ಪಡ್ತೀವಿ. ಸೊ ಈ ರೀತಿಯಾಗಿ ಅವಕಾಶವನ್ನ ಮಾಡಿಕೊಡಲಾಯಿತು. ಇನ್ನು ಸಹಕಾರಿ ಸಂಘಗಳನ್ನ ಏನು ಅಂತ ಹೇಳಿದ್ರೆ ನಿಯಮಿತ ಮತ್ತು ಅನಿಯಮಿತ ಜವಾಬ್ದಾರಿ ಒಳಗಡೆಗೆ ನೇಮಕ ಮಾಡಲು ಅಥವಾ ನೋಂದಾಯಿಸಿಕೊಳ್ಳಿಕ್ಕೆ ಅವಕಾಶವನ್ನ ಆಯಾ ಸಂಘಗಳಿಗೆ ಬಿಡಲಾಯಿತು ಅಂತ ಹೇಳ್ತೀವಿ. ಇನ್ನು ಗ್ರಾಮಾಂತರ ಸಹಕಾರಿ ಸಂಘಗಳೇನು ಅಂತ ಹೇಳಿದ್ರೆ ಮೊದಲು ಹತ್ತೊಂಬತ್ ನೂರ ನಾಲ್ಕರ ಕಾಯ್ದೆಯಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಲಾಭಾಂಶವನ್ನ ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇರಲಿಲ್ಲ ಗ್ರಾಮಾಂತರ ಸಹಕಾರಿ ಸಂಘಗಳಿಗೆ. ಆದ್ರೆ ಹತ್ತೊಂಬತ್ ನೂರ ಹನ್ನೆರಡರ ಕಾಯ್ದೆಯಲ್ಲಿ ಏನಾಯ್ತು ಅಂದ್ರೆ ಇಲ್ಲಿ ತಾವು ತೆಗೆದಿಟ್ಟಂತ ಲಾಭಾಂಶವನ್ನ ಅಂದ್ರೆ ನಿವ್ವಳ ಲಾಭದಲ್ಲಿ ಏನು ಅಂತ ಹೇಳಿದ್ರೆ ಕಾಯ್ದಿಟ್ಟ ನಿಧಿಯನ್ನ ನಾಲ್ಕನೇ ಒಂದು ಭಾಗದಷ್ಟು ಕಾಯ್ದಿಟ್ಟ ನಿಧಿಗೆ ತೆಗೆದಿಟ್ಟ ನಂತರ ಉಳಿದಂತ ಅಮೌಂಟಿನಲ್ಲಿ ಏನು ಅಂತ ಹೇಳಿದ್ರೆ ಡಿವಿಡೆಂಟ್ ಅನ್ನ ತೆಗೆದುಕೊಳ್ಳಿಕ್ಕೆ ಇಲ್ಲಿ ಅವಕಾಶವನ್ನ ಮಾಡಿಕೊಡಲಾಯಿತು. ಮತ್ತೆ ಸಂಘದಲ್ಲಿ ಏನು ಅಂತ ಹೇಳಿದ್ರೆ ಷೇರು ಮತ್ತು ಹಿತಾಸಕ್ತಿಗಳು ಏನಾದ್ರೂ ಇದ್ರೆ ನ್ಯಾಯಾಲಯದ ಯಾವುದೇ ಒಂದು ಆದೇಶ ಬಂದರೂ ಸದಸ್ಯನ ಷೇರು ಮತ್ತು ಅವುಗಳ ಹಿತಾಸಕ್ತಿಗಳನ್ನ ಜಪ್ತಿ ಮಾಡಲಿಕ್ಕೆ ಅವಕಾಶದಿಂದ ಏನಾಯ್ತು ಅಂದ್ರೆ ಅವಕಾಶ ಮಾಡಿಕೊಡದಂತ ಒಂದು ಕಾಯ್ದೆ ಇದಾಗಿತ್ತು ಅಂತ ಹೇಳ್ತೀವಿ. ಇನ್ನು ಸದಸ್ಯರಲ್ಲದವರಿಂದನೇ ಏನು ಅಂತ ಹೇಳಿದ್ರೆ ಠೇವಣಿಗಳನ್ನ ಸಂಗ್ರಹಣೆ ಮಾಡಬೇಕು ಅಂತ ಹೇಳಿದ್ರು. ಯಾಕಂದ್ರೆ ಸಹಕಾರ ಸಂಘದ ಒಂದು ಬಂಡವಾಳ ಬೇಕಾಗಿತ್ತು. ಅದಕ್ಕೋಸ್ಕರ ಏನು ಅಂತ ಹೇಳಿದ್ರೆ ಠೇವಣಿಗಳನ್ನ ಸದಸ್ಯರಲ್ಲದವರಿಂದನೂ ಸಹಿತ ಠೇವಣಿಗಳನ್ನ ಸಂಗ್ರಹಣೆ ಮಾಡಬೇಕು ಅಂತ ಇಲ್ಲಿ ಹೇಳಲಾಯಿತು. ನಂತರ ಸದಸ್ಯರು ಅಂದ್ರೆ ಸಂಘವನ್ನ ಒಂದು ಪ್ರಾರಂಭ ಮಾಡಬೇಕಾದ್ರೆ ಕನಿಷ್ಠ ಹತ್ತು ಜನ ಏನು ಅಂತ ಹೇಳಿದ್ರೆ ಸೇರ್ಕೊಂಡು ಸಂಘವನ್ನ ಪ್ರಾರಂಭ ಮಾಡಬೇಕಾಗಿತ್ತು. ಈಗ ಎಷ್ಟಿದೆ ಅಂದ್ರೆ ಇಪ್ಪತ್ತು ಜನ ಸೇರ್ಕೊಂಡು ಸಂಘವನ್ನ ಪ್ರಾರಂಭ ಮಾಡಬಹುದು ಅಂತ ಹೇಳ್ತಾರೆ ಕನಿಷ್ಠ. ಇನ್ನು ಬಾಕಿದಾರ ಆಸ್ತಿಯ ಮೇಲೆ ಏನು ಅಂತ ಹೇಳಿದ್ರೆ ಸಂಘದ ಮೊದಲನೇ ಆದ್ಯತೆ ಏನಾಗಿತ್ತು ಅಂದ್ರೆ ಆ ಸಂಘದಲ್ಲಿ ಒಬ್ಬ ಸದಸ್ಯ ಸಾಲ ಸಾಲವನ್ನ ತಗೊಳ್ಕೊಂಡ ಅಂತ ಹೇಳಿದ್ರೆ ಅದ್ರ ಮೇಲೆ ಮೊದಲನೇ ಆದ್ಯತೆ ಅಥವಾ ಪ್ರಭಾರ ಆದ್ಯತೆ ಯಾರಿಗಿರುತ್ತೆ ಅಂದ್ರೆ ಆ ಸಹಕಾರಿ ಸಂಘಕ್ಕೆ ಇರಲ್ಪಡುತ್ತೆ, ಅದನ್ನ ಹೇಳಲ್ಪಟ್ರು. ಇನ್ನು ನಿವ್ವಳ ಲಾಭದಲ್ಲಿ ಏನಂದ್ರೆ ಶೇಕಡ ಹತ್ತರಷ್ಟನ್ನ ಏನು ಅಂತ ಹೇಳಿದ್ರೆ ಬೇಕಾದ್ರೆ ಕಲ್ಯಾಣ ನಿಧಿಗೆ ವರ್ಗಾವಣೆ ಮಾಡ್ಲಿಕ್ಕೆ ಇಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಇನ್ನು ಇಲ್ಲಿ ಸಹಕಾರ ಎಂಬ ಪದವನ್ನ ಬಳಸಬೇಕಂದ್ರೆ ನೋಂದಣಿಯಾಗದ ಹೊರತು ಯಾವುದೇ ರೀತಿಯಾದಂತ ಸಹಕಾರ ಎಂಬ ಪದವನ್ನ ಅಥವಾ ಸಹಕಾರಿ ಎಂಬ ಪದವನ್ನ ಇಲ್ಲಿ ಬಳಸುವಂತಿರ್ಲಿಲ್ಲ ಅಂತ ಹೇಳಿ ಹೇಳಲಾಗುತ್ತೆ. ಯಾವುದೇ ಆದ್ರೂ ಕಂಪಲ್ಸರಿಯಾಗಿ ರಿಜಿಸ್ಟ್ರೇಷನ್ ಮಾಡಿದ ನಂತರ ಏನು ಅಂದ್ರೆ ಸಹಕಾರ ಎಂಬ ಪದವನ್ನ ಬಳಸಬೇಕು ಅಂತ ಹೇಳಿದ್ರು. ಇದು ಹತ್ತೊಂಬತ್ ನೂರ ಹನ್ನೆರಡರ ಕಾಯ್ದೆಯ ಮುಖ್ಯಾಂಶಗಳಾಗಿರುತ್ತೆ.